ಎಲ್ರಿಗೂ ಜೈ ಹಿಂದ್. ನಾನು ನಿಮ್ಮ Santosh bhavikatti. ನಮ್ಮ ದೇಶದೊಳಗ ಕೆಲವೊಂದಿಷ್ಟು ವ್ಯವಸ್ಥೆಗಳು ಹೆಂಗದಾವ ಅಂತಂದ್ರ, ಯಾವ್ದಾದ್ರು ಸರ್ಕಾರಿ ಕಚೇರಿ ಒಳಗ ಅಟೆಂಡರ್ ಹುದ್ದೆಗೆ ಕರೆದ್ರ, ಅಂದ್ರ ಪ್ಯೂನ್ ಹುದ್ದೆಗೆ ಕರೆದ್ರ, ಅವನಿಗೆ ಎಜುಕೇಶನ್ ಕ್ವಾಲಿಫಿಕೇಶನ್ ಇರಬೇಕು, ಲಿಖಿತ ಪರೀಕ್ಷೆಗಳನ್ನ ಪಾಸ್ ಆಗಬೇಕು. ಇದಾದ್ಮೇಲೆ ಮೆರಿಟ್ಗಳ ಮೂಲಕ ಬಂದಾಗ ಮಾತ್ರ ಅವನಿಗೆ ಆ ಪ್ಯೂನ್ ಅಥವಾ ಅಟೆಂಡರ್ ಹುದ್ದೆ ಸಿಗ್ತತಿ ಎನ್ನುವಾಗ, ದೇಶದ ಪೂರ್ತಿ ಆಡಳಿತವನ್ನ 5 ವರ್ಷಗಳ ಕಾಲದವರೆಗೆ ತಮ್ಮ ಕೈಗೆ ತೆಗೆದುಕೊಳ್ಳುವಂತಹ ಈ ರಾಜಕಾರಣಿಗಳ ಎಜುಕೇಶನ್ ಬಗ್ಗೆ ಯಾರೂ ಇಲ್ಲಿ ಮಾತಾಡಕ ಹೋಗಂಗಿಲ್ಲ. ಹಿಂಗಾಗಿನ ನಮ್ಮ ದೇಶದೊಳಗ ನಡೆಯುವಂತ ಎಕ್ಸಾಮ್ಗಳು ಇವತ್ತು ಭ್ರಷ್ಟಾಚಾರದಿಂದ ಕೂಡ್ಯಾವ. ಎಕ್ಸಾಮ್ಗಳು ನಡೆಯೋಕ್ಕಿಂತ ಮೊದಲ ಕ್ವಶನ್ ಪೇಪರ್ಗಳು ಲೀಕ್ ಆಗ್ತಾವ. ಎಕ್ಸಾಮ್ಗಳನ್ನ ಕ್ಲಿಯರ್ ಮಾಡ್ಕೊಂಡು ಈ ಮೆರಿಟ್ ಒಳಗೆ ಹೆಸರು ಬಂದ್ರು ಕೂಡ ಅಪಾಯಿಂಟ್ಮೆಂಟ್ ಲೆಟರ್ ಸಲುವಾಗಿ ವರ್ಷಗಟ್ಟಲೆ ಕಾಯುವಂತಹ ಪರಿಸ್ಥಿತಿ ಇವತ್ತಿನ ಅಭ್ಯರ್ಥಿಗಳಿಗೆ ಐತಿ. ಈ ರಾಜಕಾರಣಿಗಳಿಗೆ CET ಎಕ್ಸಾಮ್ಗಳಂದ್ರೆ ಏನು ಅನ್ನೋದರ ಮಹತ್ವ ಇವತ್ತಿಗೂ ಗೊತ್ತಾಗಲ್ದ. ಹೆಂಗಂದ್ರ, Elections ಬಂದಾಗ ಟಿಕೆಟ್ ಕೊಡೋಕ್ಕಿಂತ ಮುಂಚೆ ಇವರಿಗೂ ಕೂಡ CET ಎಕ್ಸಾಮ್ಗಳನ್ನು ನಡೆಸಬೇಕು. ಯಾವ ರಾಜಕಾರಣಿ ಮೆರಿಟ್ ಒಳಗೆ ಬಂದಿರ್ತಾನೋ ಅವನಿಗೆ ಮಾತ್ರ ಟಿಕೆಟ್ ಕೊಡುವಂತ ವ್ಯವಸ್ಥೆ ನಮ್ಮ ದೇಶದೊಳಗ ಜಾರಿ ಆಗ್ಬೇಕು. ಅಂದಾಗ್ಲೇ ಈ ವಿದ್ಯಾರ್ಥಿ ಜೀವನದ ಕಷ್ಟಗಳು ಏನು ಅನ್ನೋದು ಇವರಿಗೆ ಸ್ವಲ್ಪನಾದ್ರೂ ಅರ್ಥ ಆಗ್ಬೋದು. ಇನ್ನೊಂದು ವಿಷಯವನ್ನ ನಿಮ್ ಜೊತೆ ಹಂಚಿಕೊಳ್ಬೇಕು ಅಂತಂದ್ರ, ಮೊನ್ನೆ ಕರ್ನಾಟಕ ಪೊಲೀಸ್ ವಯೋಮಿತಿ ಹೆಚ್ಚಳ ಸಲುವಾಗಿ ಸಾಕಷ್ಟು ಅಭ್ಯರ್ಥಿಗಳು ಸ್ಟ್ರೈಕ್ ಮಾಡ್ತಿರ್ತಾರ, ಶಾಂತಿಯುತವಾಗಿ ಕುಂತಿರ್ತಾರ. ಅಂತ ವಿದ್ಯಾರ್ಥಿಗಳನ್ನ ಪೊಲೀಸರು ಒಂದ್ ಕಡೆ ಒಯ್ದು ಪೂರ್ತಿ ದಿನ ಅವರನ್ನ ಉಪವಾಸ ಇಟ್ಟು ಅವರಿಗೆ ಟಾರ್ಚರ್ ಮಾಡೋದರ ಮೂಲಕ ವಿದ್ಯಾರ್ಥಿಗಳ ಧ್ವನಿಯನ್ನ ಹತ್ತಿಕ್ಲಿಕ್ಕೆ ಇಲ್ಲಿ ಪ್ರಯತ್ನವನ್ನ ಮಾಡ್ತಾರ. ಆ ವಿದ್ಯಾರ್ಥಿಗಳು ತಮ್ಮ ಮನೆಯ ಜವಾಬ್ದಾರಿಗಳ ಬಗ್ಗೆ, ತಮ್ಮ ತಂದೆ ತಾಯಿಗಳ ಬಗ್ಗೆ ಅವ್ರ ಮುಂದೆ ಅಳಲು ತೋಡ್ಕೊಂಡ್ರು, ಸರ್ ನಾವೇನು ತಪ್ಪು ಮಾಡಿಲ್ಲ ಅಂತೇಳಿ ಕೈ ಮುಗಿದು ಕೇಳ್ಕೊಂಡ್ರು ಕೂಡ ಅಲ್ಲಿ ಅವರ ನೋವನ್ನ, ಅವರ ಮಾತನ್ನ ಕೇಳಿಕೆ ಯಾರೂ ಇಲ್ಲ ಅನ್ನುವಾಗ ಮನಸ್ಸಿಗೆ ಬಹಳ ನೋವಾಗ್ತದೆ. ಕೊನೆಯದಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದ್ ಮಾತು ಹೇಳ್ತಾರ, ಈ ಶಿಕ್ಷಣ ಅನ್ನುವಂಥದ್ದು ಹುಲಿಯ ಹಾಲಿದ್ದಂಗ, ಇದನ್ನ ಕುಡಿದವರು ಗರ್ಜನೆ ಮಾಡ್ಲೇಬೇಕು ಅಂತೇಳಿ. ಆದ್ರ ಇದನ್ನ ಕುಡಿದು ಗರ್ಜನೆ ಮಾಡುತ್ತಿರುವಂತಹ ಹುಲಿಗಳನ್ನ ಇವತ್ತು ಬೋನಿನೊಳಗಿಟ್ಟ ನಾಟಕ ಮಾಡುತ್ತಿರುವಂತಹ ಸರ್ಕಾರಕ್ಕ ಏನ್ ಹೇಳ್ಬೇಕು ಗೊತ್ತಾಗ್ತಿಲ್ಲ. ಎಲ್ರಿಗೂ ಒಳ್ಳೇದಾಗ್ಲಿ, ಈ ವಿದ್ಯಾರ್ಥಿಗಳ ಹೋರಾಟಕ್ಕ ಜಯ ಸಿಗ್ಲಿ ಅಂತೇಳಿ ನಾನು ಕೂಡ ಆಶಿಸ್ತೀನಿ. ಜೈ ಹಿಂದ್, ಜೈ ಭಾರತ್.